ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ ಲೈಲಾನ್ ಅವಲಕ್ಕಿ ಮಾಡೋದು ಹೆಂಗಂತ ನೋಡೋಂಬರ್ರಿ. ಲೈಲಾನ್ ಅವಲಕ್ಕಿ ಮಾಡಾಕ ಬೇಕಾಗುವ ಸಾಮಗ್ರಿಗಳು: ಪಾವು ಕೆಜಿ ಲೈಲಾನ್ ಅವಲಕ್ಕಿ ತೊಗೊಂಡಿನಿ. ಇವನ್ನೆಲ್ಲ ಮೊದಲ ಸ್ವಚ್ಛ ಮಾಡಿ ಇಟ್ಕೋಬೇಕು ನೋಡ್ರಿ. ಒಂದು ಬಟ್ಲು ಪುಟಾಣಿ, ಒಂದು ಬಟ್ಲು ಶೇಂಗಾ, ಕರಿಬೇವನ್ನ ಸ್ವಚ್ಛ ಮಾಡಿ ಇಟ್ಕೋಬೇಕು ಮೊದಲ. 5ರಿಂದ 6 ಬೆಳ್ಳುಳ್ಳಿ ಗಡ್ಡಿ ಇವನ್ನ ಸ್ವಚ್ಛ ಮಾಡಿ ಇಟ್ಕೊಂಡಿನ ಎಲ್ಲ. ಒಗ್ಗರಣೆಗೆ ಅಡುಗೆ ಎಣ್ಣೆ, ಸಾಸ್ವೆ ಜೀರಿಗೆ, ಇದು ಬಿಸಿ ಸಕ್ಕರೆ, 7ರಿಂದ 8 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ವಿಡಿಯೋ ಚಾಲೂ ಮಾಡೋಕ್ಕಿಂತ ಮೊದಲ ಗ್ಯಾಸ್ ಹಚ್ಕೊಳ್ಳೋಣ. ಅದ್ರ ಮ್ಯಾಗ ಒಂದು ಅವಲಕ್ಕಿ ಮಾಡ್ಕೊಳಕ ಒಂದು ಬುಟ್ಟಿ ಇಟ್ಕೊಳ್ಳೋಣ. ಇದು ಅಡುಗೆ ಎಣ್ಣೆ ತೊಗೊಂಡಿರ್ತೀವಲ್ರಿ, ಅವಲಕ್ಕಿ ನೋಡಿ ಹಾಕ್ಕೋಬೇಕು. ನಾ ಈಗ ಹಾಕ್ಕೊತೀನಿ ನೋಡ್ರಿ ಅದಕ್ಕೆ. ಇದು 1-2 ನಿಮಿಷ ಕಾಯಕ್ಕೆ ಬಿಡೋಣ. ಇವಾಗ ಇವನ್ನ ಬೆಳ್ಳುಳ್ಳಿ ತೊಗೊಂಡಿರ್ತೀವಲ್ರಿ, ಇವನ್ನ ಸ್ವಲ್ಪ ಜಜ್ಕೋಬೇಕು. ಇಲ್ಲಿಕಂದ್ರೆ ಎಣ್ಣೆಗೆ ಹಾಕಿದ ತಕ್ಷಣ ಎಣ್ಣೆಲ್ಲ ಸಿಡಿದು ಬಿಡ್ತೈತೆ ಮುಖಕ್ಕೆ. ಇವನ್ನ ಸ್ವಲ್ಪ ಹಿಂಗೆ ಜಜ್ಕೋಬೇಕು ನೋಡ್ರಿ ಒಗ್ಗರಣೆ ಹಾಕೋ ಮುಂದೆ. ಸ್ಮೆಲ್ಲನ್ನು ಚಲೋ ಬರ್ತೈತಿ ಹಿಂಗೆ ಜಜ್ಜಿ ಹಾಕೊಂಡ್ರೆ. ಇನ್ನೊಂದು ಎಣ್ಣೆ ಮುಖಕ್ಕೆ ಸಿಡಿದಿಲ್ಲ. ಇವು ಮೆಣ್ಸಿನ್ಕಾಯಿ ತೊಗೊಂಡಿರ್ತೀವಲ್ರಿ, ಇವನ್ನ ಉದ್ದಕ್ಕೆ ಹಿಂಗೆ ಹೆಚ್ಕೋಬೇಕು, ಅಂದ್ರೆ ಅದು ಖಾರ ಆಗುತ್ತೆ. ಇವನ್ನ ಒಂದೊಂದು ಹೆಚ್ಕೊಂತೀನಿ ನೋಡ್ರಿ. ಈ ಥರ ಎರಡು ಭಾಗ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಅಂದ್ರೆ ಒಗ್ಗರಣೆ ಹಾಕ್ಕೊಳಕ್ಕೆ ಚಲೋ ಆಗುತ್ತೆ. ಉಳ್ದು ಎಲ್ಲ ಈ ಥರನ ಮಾಡಿಟ್ಕೋಬೇಕು. ಅಷ್ಟೂ ಈ ಥರ ಕಟ್ ಮಾಡಿ ಇಟ್ಕೋತೀನಿ ನಾನು. ಈಗ ಎಣ್ಣೆ ಕಾದೈತ್ರಿ ಇದು, ಅದಕ್ಕೆ ಒಗ್ಗರಣೆ ಸಾಸ್ವೆ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಶೇಂಗಾ ಹಾಕ್ಕೊಳ್ಳೋಣ. ಇವನ್ನ ಒಂದ ನಿಮಿಷ ಇದು ಫ್ರೈ ಮಾಡ್ಕೊಳ್ಳೋಣ. ಈ ಪುಟಾಣಿನೂ ಹಾಕೊಂತೀನಿ ನೋಡ್ರಿ. ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು, ಇದ್ರಾಗ ಬಿಸಿ ಮಾಡೋಣ. ಈ ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ಅಲ್ರಿ, ಇವನ್ನು ಇದ್ರಾಗ ಹಾಕೊಂಬಿಡೋಣ. ಇವನ್ನು ಸ್ವಲ್ಪ ಇದ್ರಾಗ ಫ್ರೈ ಮಾಡ್ಕೊಂಬಿಡೋಣ, ಅಂದ್ರೆ ಅದು ಖಾರ ಎಲ್ಲ ಬಿಡ್ತೈತಿ ಎಣ್ಣೆ ಕುದ್ರ. ಇವ್ ಬೆಳ್ಳುಳ್ಳಿನೂ ಹಾಕ್ಕೊಳ್ಳೋಣ್ರಿ ಇವಾಗ. ಇವನ್ನ ಆಮೇಲೆ ಹಾಕ್ಕೋಬೇಕು, ಮೊದ್ಲು ಹಾಕ್ಕೊಂಡ್ರೆ ಹತ್ತಿ ಬಿಡ್ತಾವ ಅವು ಎಲ್ಲ. ಇವನು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈಗ ಕರಿಬೇವನು ಹಾಕ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕ್ಕೊಂಬಿಡೋಣ. ಇದಕ್ಕೆ ಅರ್ಶಿನ ಪುಡಿ ತೊಗೊಂಡಿದ್ದೀವಲ್ಲ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಇದ್ರಾಗ ಮಿಕ್ಸ್ ಮಾಡ್ಕೊಂಬಿಡೋಣ ಎಲ್ಲ. ಇವನ್ನ ಹಾಕ್ಕೊಂಡಿಂದ ಭಾಳ ಲೇಟ್ ಮಾಡಬಾರ್ದು ನೋಡ್ರಿ, ಜಲ್ದಿನ ಕೆಳಗೆ ಇಳಿಸ್ಬಿಡ್ಬೇಕು. ಇಲ್ಲಕ್ಕದು ಎಲ್ಲ ಉಪ್ಪು ಅದು ಎಣ್ಣೆಗ ಹೊತ್ತು ಬಿಡ್ತೈತಿ. ಈಗ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಈಗ ಹಿಂಗಾಗ್ಬೇಕು. ಈಗ ಸ್ಟವ್ ಆಫ್ ಮಾಡಿ ಇದನ್ನ ಕೆಳಗೆ ಇಳಿಸ್ಕೊಳ್ಳೋಣ. ಇವಾಗ ಈ ಅವಲಕ್ಕಿನ ಇದಕ್ಕೆಲ್ಲ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಇವನ್ನ ಮಿಕ್ಸ್ ಮಾಡೋಣ. ಈಗ ಅವಲಕ್ಕಿಗೆಲ್ಲ ಇವನ್ನ ಮಿಕ್ಸ್ ಮಾಡೋಣ.
ಈಗ ಸಾಯಂಕಾಲ ಚಹಾದಾಗ ಇವನ್ನ ತಿನ್ಬೋದು ನೋಡ್ರಿ. ಈ ಮಕ್ಳು ಹಗಲೆಲ್ಲ ಏನಾರ ಕೇಳ್ತಿರ್ತಾರಲ್ಲ, ಅಂಗಡ್ಯಾಂದೆಲ್ಲ ಸರಿ ಇರೋದಿಲ್ಲ, ಚಲೋ ಎಣ್ಣೆ ಹಾಕಿ ಕರ್ದಿರಂಗಿಲ್ಲ ಅವರು. ನಾವು ಇಂಥವೆಲ್ಲ ಮಾಡಿಟ್ರೆ ಮಕ್ಳಿಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪ ಹಾಕಿ ಕೊಡ್ಬೋದು. ಈ ಸಕ್ರೆ ಪೌಡ್ರ್ ತೊಗೊಂಡಿರ್ತೀವಲ್ಲ, ಇದನ್ನು ಆಮೇಲೆಲ್ಲ ಮಿಕ್ಸ್ ಮಾಡಿಂದ ಹಾಕೊಂಬಿಡೋಣ್ರಿ ಮ್ಯಾಲೆ. ಇದನ್ನೆಲ್ಲ ಹಿಂಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನು ಅವಲಕ್ಕಿಗೆ ಮಿಕ್ಸ್ ಆಗ್ಬೇಕಿದು. ಇವನ್ನ ಡಬ್ಬಿ ಒಳಗೆ ಹಾಕಿಡಬಾರ್ದು ನೋಡ್ರಿ, ಮೆತ್ತಗಾಗ್ಬಿಡ್ತಾವೆ. ಈಗ ಚಳಿಗಾಲದಾಗ ಒಂದು ಕವರ್ಗೆ ಹಾಕಿ ಇಟ್ಬಿಡ್ಬೇಕು. ಅಂದ್ರೆ ಬೇಕಾದಾಗ ತೊಗೊಂಡು ತಿನ್ನಕ್ಕೆ ಬರ್ತೈತಿ. ಅಂದ್ರೆ ಕುರು ಕುರು ಅಂತಾವು. ಈಗ ಹಂಗೆ ಡಬ್ಬಿ ಒಳಗೆ ಹಾಕಿಬಿಟ್ರೆ ಮೆತ್ತಗಾಗಿ ನಾರಾಗ್ಬಿಡ್ತಾವೆ, ತಿನ್ನಾಕ ಸರಿ ಆಗೋಲ್ಲ. ಈ ಥರ ಆಗತ್ತೆ ನೋಡ್ರಿ. ಹಿಂಗೆ ಹಿಂಗೆ ಮುರಿದ್ರೆ ಹಿಂಗೆ ಸೌಂಡ್ ಬರ್ಬೇಕು ನೋಡ್ರಿ, ಈ ಥರ. ಅಂದ್ರೆ ಹಿಂಗೆ ರುಚಿ ಆಕ್ಕವು ತಿನ್ನಾಕವು ನೋಡ್ರಿ. ಅವಲಕ್ಕಿ ರೆಡಿ ಆಗ್ಯಾವ ಈಗ.
ನೀವು ಒಂದ್ಸಲ ಅವಲಕ್ಕಿ ಮಾಡ್ಕೊಂಡು ತಿಂದು ರುಚಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಹಾಗೂ ಕುಟುಂಬದವರ ಜೊತೆ ಶೇರ್ ಮಾಡಿರಿ. ಹಾಗೂ ಮತ್ತಷ್ಟು ಹೊಸ ಹೊಸ ರೆಸಿಪಿ ತೊಗೊಂಬರ್ತೀವಿ. ನಮ್ಮ ಚಾನಲ್ ಮಿಸ್ ಮಾಡ್ಲಾರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು.